ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಪುರಸಭೆ ಮುಂಭಾಗದ ಕೆಂಪೇಗೌಡರ ಪ್ರತಿಮೆಯನ್ನು ಸ್ಥಳಾಂತರ ಮಾಡುವುದನ್ನು ವಿರೋಧಿಸಿ ಪ್ರವಾಸಕ್ಕೆ ಬಂದಂಥ ಶಾಲಾ ಮಕ್ಕಳಿಂದ ಕೆಂಪೇಗೌಡರ ಪ್ರತಿಮೆ ಉಳಿಸುವಂತೆ ಘೋಷಣೆ ಕೂಗಲಾಯಿತು.
ಗೌಡ್ರಿಗೆ, ಎಚ್.ಎಂ. ಕೃಷ್ಣಮೂರ್ತಿರವರಿಗೆ, ಎಚ್.ಎಂ. ಕೃಷ್ಣಮೂರ್ತಿರವರಿಗೆ ಉಳಿಯಲಿ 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 ಉಳಿಯಲಿ. ಮಾಗಡಿ ಕೆಂಪೇಗೌಡರಿಗೆ, ಮಾಗಡಿ ಕೆಂಪೇಗೌಡರಿಗೆ, ಡಾಕ್ಟರ್ ಎಚ್.ಎಂ. ಕೃಷ್ಣಮೂರ್ತಿರವರಿಗೆ, ಡಾಕ್ಟರ್ ಎಚ್.ಎಂ. ಕೃಷ್ಣಮೂರ್ತಿರವರಿಗೆ ಉಳಿಯಲಿ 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 ಉಳಿಯಲಿ. ಮಾಗಡಿ ಕೆಂಪೇಗೌಡರಿಗೆ, ಮಕ್ಕಳ ಹೋರಾಟಕ್ಕೆ, ಮಕ್ಕಳ ಹೋರಾಟಕ್ಕೆ, ಮಕ್ಕಳ ಹೋರಾಟಕ್ಕೆ ಎಚ್.ಎಂ. ಕೃಷ್ಣಮೂರ್ತಿರವರಿಗೆ, ಮಾಗಡಿ ಕೆಂಪೇಗೌಡರಿಗೆ, ಮಾಗಡಿ ಕೆಂಪೇಗೌಡರಿಗೆ.
ಬೋಲೋ ಭಾರತ್ ಮಾತಾಕ್ಕೆ. ಮಾಗಡಿ ಕೆಂಪೇಗೌಡರಿಗೆ, ಬೆಂಗಳೂರು ನಿರ್ಮಾಪಕ ಕೆಂಪೇಗೌಡರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಉಳಿಯಲಿ ಉಳಿಯಲಿ. ಓ ಭಾರತ್ ಮಾತಾ ಕಿ, ಎಚ್ ಎಂ ಕೃಷ್ಣಮೂರ್ತಿ ಕಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಉಳಿಯಲಿ ಉಳಿಯಲಿ, ಬೆಳಗಲಿ ಬೆಳಗಲಿ, ಬೆಳಗಲಿ ಬೆಳಗಲಿ. ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ಬೆಂಗಳೂರು ನಿರ್ಮಾತೃ ಮಾಗಡಿ ಕೆಂಪೇಗೌಡರಿಗೆ ಬೇಕೇ ಬೇಕು, ಬೇಕು, ಬೇಕೇ ಬೇಕು. ಓ ಭಾರತ್ ಮಾತಾ ಕಿ. ಉಳಿಯಲಿ ಉಳಿಯಲಿ, ಉಳಿಯಲಿ ಉಳಿಯಲಿ. ಡಾಕ್ಟರ್ ಎಚ್ ಎಂ ಕೃಷ್ಣಮೂರ್ತಿ ಅವರಿಗೆ, ಡಾಕ್ಟರ್ ಎಚ್ ಎಂ ಕೃಷ್ಣಮೂರ್ತಿ ಅವರಿಗೆ ನ್ಯಾಯಕ್ಕಾಗಿ ಹೋರಾಟ, ಗೆಲುವಿಗಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಗೆಲುವಿಗಾಗಿ ಹೋರಾಟ. ಬೇಕೇ ಬೇಕು, ಬೇಕೇ ಬೇಕು. ಮಕ್ಕಳ ಹೋರಾಟಕ್ಕೆ, ಮಕ್ಕಳ ಹೋರಾಟಕ್ಕೆ, ಮಕ್ಕಳ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಡಾಕ್ಟರ್ ಎಚ್ ಎಂ ಕೃಷ್ಣಮೂರ್ತಿ ಅವರಿಗೆ, ಡಾಕ್ಟರ್ ಎಚ್ ಎಂ ಕೃಷ್ಣಮೂರ್ತಿ ಅವರಿಗೆ, ಕೆಂಪೇಗೌಡರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ನಾಡಪ್ರಭು ಕೆಂಪೇಗೌಡರಿಗೆ.
ನಾವು ಮಾಡಿರೋ ತಾವರೆಕೆರೆಯಿಂದ ಬಂದಿದ್ದೀವಿ. ಇಲ್ಲಿ ಪ್ರತಿಮೆಯನ್ನ ಸ್ಥಳೀಕರಿಸ ಅಂತ ಹೇಳಿ ಗೊತ್ತಾಯಿತು. ಆಗ ನಾವು ಮತ್ತೆ ನಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಡು ಒಂದೇ ಟ್ರಿಪ್ ಅಂತ ಹೇಳಿ ನಾವೆಲ್ಲ ಇಲ್ಲಿಗೆ ಬಂದು ಕೆಂಪೇಗೌಡ ಪ್ರತಿಮೆ ತೆಗೆದುಬಿಟ್ರೆ ಮುಂದಿನ ದಿವಸದಲ್ಲಿ ನಾವು ನೋಡ್ಲಿಕ್ಕೆ ಆಗೋದಿಲ್ಲ, ಆ ನೋಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ನಾವೆಲ್ಲರೂ ಒಂದ್ಸಲ ಮಕ್ಕಳನ್ನ ತೋರ್ಸೋಣ, ಕೆಂಪೇಗೌಡರು ಇವರೇ, ಕೆಂಪೇಗೌಡರು ಮಾಗಡಿ ಕಟ್ಟಂಥವ್ರು ಅಂತೇಳಿ ತೋರ್ಸೋಣ ಅಂತೇಳಿ ಬಂದು, ಹಾಗೆ ಕೆಂಪೇಗೌಡರು ಪ್ರತಿಮೆನ ತೆಗಿಬಾರ್ದು, ಕೆಂಪೇಗೌಡರ ಪ್ರತಿಮೆ ಇಲ್ಲೇ ಇರಬೇಕು ಅಂತೇಳಿ ನಮ್ದೆಲ್ಲರದ್ದು ಬೇಡಿಕೆ ಇದೆ. ಕೆಂಪೇಗೌಡರು ಮಾಗಡಿ ಆಳ್ವಿಕೆ ಮಾಡಿದಂಥವ್ರು ಹಾಗೂ ಬೆಂಗಳೂರನ್ನ ಕಟ್ಟಂಥವ್ರು, ಮತ್ತೆ ಬೆಂಗಳೂರಲ್ಲಿ ಕೆರೆ ಕಟ್ಟೆಗಳನ್ನ, ದೇವಸ್ಥಾನಗಳನ್ನ, ಗುಡಿಗಳನ್ನ ಅಂತ ಕಟ್ಟಂಥವ್ರು ಹಾಗೂ ಗುರುಕುಲಗಳನ್ನ ಮಾಡಿದಂಥವ್ರು ಕೆಂಪೇಗೌಡರು. ಅಂಥವ್ರಿಗೆ ನಮ್ಮಂಥ ಯುವಕರುಗಳೆಲ್ಲ ಮಾದರಿ ಆಗಬೇಕು. ಕೆಂಪೇಗೌಡರು ಒಂದು ಇದು ನೋಡಿ ಇತಿಹಾಸ ಓದಿ ನಮ್ಮಂಥವ್ರು ಕೆಂಪೇಗೌಡರಂತೆ ಆಗ್ಲಿಕ್ಕೆ ನಾವು ಪ್ರಯತ್ನ ಪಡಬೇಕು ಅಂತದ್ನೇ ಹೇಳಿ ಮಾಗಡಿಲಿ ಕೆಂಪೇಗೌಡರಿಗೆ ಆಳ್ವಿಕೆ ಮಾಡಿದಂಥ ಸ್ಥಳದಲ್ಲಿ ಕೆಂಪೇಗೌಡರಿಗೆ ಅವಕಾಶ ಇಲ್ಲ ಅಂತ ಅಂದ್ರೆ ಇನ್ಯಾರಿಗೂ ಅವಕಾಶ ಕೊಡ್ತೀರಾ? ಕೆಂಪೇಗೌಡರು ಇರೋಂಥ ಭೂಮಿಲಿ ಅವಕಾಶ ಕೊಡಿ ಫಸ್ಟು, ಆ ನಂತರ ಬೇರೆ ಇದು ಮಾಡಿ. ನಿಮ್ಮ ನಿಮ್ಮ ರಾಜಕೀಯಗಳಿಗೆ ಇಲ್ಲಿ ತರಬೇಡಿ, ದಯಮಾಡಿ ಯಾರು ರಾಜಕೀಯ ತರಬೇಡಿ. ಮತ್ತೆ ಕೆಂಪೇಗೌಡರ ಪ್ರತಿಮೆಯನ್ನೇನಾದರೂ ಇಲ್ಲಿ ಇದು ಮಾಡಿದ್ರೆ ನಮ್ಮ ಒಕ್ಕಲಿಗ ಜನಾಂಗಕ್ಕೆ ದೊಡ್ಡ ಅನ್ಯಾಯವಾದಂತೆ, ಒಕ್ಕಲಿಗ ಜನಾಂಗಕ್ಕೆ ಕಲಸ ಇದ್ದಂತೆ ಕೆಂಪೇಗೌಡರು. ಆ ಜನಾಂಗಕ್ಕೂ ಮತ್ತೆ ನಮ್ಮ ನಾಡಿನ ಜನತೆಗೂ ದೊಡ್ಡ ಅವಮಾನ ಆದಂತೆ. ಮತ್ತೆ ಇಲ್ಲಿನ ಎಲ್ಲರೂ ಸಹ ನಮ್ಮ ಗೌಡರು ಇದ್ದಿರೋದು, ಒಕ್ಕಲಿಗ ಜನಾಂಗದವರು ಜಾಸ್ತಿ ಪ್ರಭಾವಗಳಿರೋದ್ರಿಂದ ಕೆಂಪೇಗೌಡರಿಗೆ ಅವಮಾನ ಆಯ್ತಿದೆ. ಈ ಅವಮಾನವನ್ನು ನಾವೆಲ್ಲರೂ ಸೇರಿ ಅದು ಕೆಂಪೇಗೌಡರ ಪ್ರತಿಮೆ ಇಲ್ಲೇ ಇರಬೇಕು ಅಂತೇಳಿ ನಾವೆಲ್ಲರೂ ಹೋರಾಟ ಮಾಡ್ತಿದ್ದೇವೆ. ಎಲ್ಲ ಶಾಲಾ ವಿದ್ಯಾರ್ಥಿಗಳು ಸಹ ಬಂದಿದ್ದಾರೆ. ಆ ಶಾಲಾ ಮಕ್ಕಳಿಗಾದರೂ ನೀವೆಲ್ಲರೂ ಒಂದು ಮನವೊಲಿಸ್ಕೊಂಡು ಕೆಂಪೇಗೌಡರ ಪ್ರತಿಮೆ ಇಲ್ಲೇ ಇರಲಿ ಅಂತ ಹೇಳಿ ನಾವೆಲ್ಲರೂ ಕೈ ಮುಗಿದು ಕೇಳ್ಕೊಂತೇವೆ. ಕೆಂಪೇಗೌಡರ ಪ್ರತಿಮೆಗೆ ಇಲ್ಲೇ ಇರಲಿ ಅಂತ ನಾವು ಇನ್ನೊಂದ್ಸತಿ ಮತ್ತೊಮ್ಮೆ ಮತ್ತೊಮ್ಮೆ ಕೇಳ್ಕೊಂತೇವೆ. ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.